Hi friends, welcome back to my channel. ಇವತ್ತು ರಸ್ಮಲೈ ರೆಸಿಪಿ ತುಂಬ ರುಚಿಯಾಗಿರುತ್ತೆ, ಮನೆಯಲ್ಲಿ ಸುಲಭವಾಗಿ ಈ ರೀತಿ ಮಾಡ್ಕೋಬೋದು. ಈ ರಸ್ಮಲೈ ನೀವು ಯಾವುದೇ ಬೇಕ್ರಿ ಅಥವಾ ಹೋಟ್ಲಲ್ಲೂ ಕೂಡ ತಿಂದಿರಲ್ಲ, ತುಂಬ ರುಚಿ ಇರುತ್ತೆ. ಬೇಕ್ರಿಯಲ್ಲಿ ಮಾಡೋದಕ್ಕಿಂತ ಮನೆಯಲ್ಲಿ ಈ ರೀತಿಯಾಗಿ ಇಷ್ಟು ಸುಲಭವಾಗಿ ಮಾಡಿ ತಿನ್ಬೋದು ಅಂತ ನಿಮ್ಗೆ ಅಷ್ಟು ಅನಿಸುತ್ತೆ. ಯಾವ ಹೈಜಿನಿಕ್ಕಾಗಿ ಮನೆಯಲ್ಲಿ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿ ನಾವು ತಿಂದು ನೋಡಿ ಯಾವ ರೀತಿ ಅದು ರಸ ಹೀರ್ಕೊಂಡಿದೆ. ರಸ್ಮಲಾಯಿ ಅಂತ ಹೇಳಿದ್ವಲ್ವ, ಚೆನ್ನಾಗಿ ರಸ ಹೀರ್ಕೋಬೇಕು. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಇಲ್ಲಿ ನಾನು ಇಲ್ಲಿ ಎರಡು ಲೀಟ್ರಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಹಾಲು ಚೆನ್ನಾಗಿ ಕುದೀತಾ ಇದೆ. ಕುದಿಯೋ ಟೈಮಲ್ಲಿ ಏನು ಮಾಡಬೇಕು ಅಂದರೆ ಎರಡು ಸ್ಪೂನ್ ಅಷ್ಟು ಇಲ್ಲಿ ನಾನು ವಿನಿಗರ್ ಹಾಕ್ತಾಯಿದ್ದೀನಿ. ವಿನಿಗರ್ ಇಲ್ಲ ಅಂದರೆ ನಿಂಬೆಹಣ್ಣಿನ ರಸ ಕೂಡ ಹಾಕೋಬೋದು. ಹಾಕ್ಕೊಂಡು ಒಂದು ತರ್ಟಿ ಸೆಕೆಂಡ್ ಅಷ್ಟೇ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ತರ್ಟಿ ಸೆಕೆಂಡ್ ಮಾತ್ರ ಈ ರೀತಿಯಾಗಿ ಕಲರ್ ಚೇಂಜ್ ಆಗುತ್ತೆ ನೋಡಿ, ಬಿಟ್ಕೊಳ್ಳುತ್ತೆ. ಸೊ ಈ ಥರ ಆದ ತಕ್ಷಣ ನೀವು ನೋಡ್ತಾ ಇರಬೇಕು, ಸೊ ಒಂಥರ ಗ್ರೀನ್ ಕಲರ್ ಬರುತ್ತೆ ನೀರು. ಸೊ ಇದು ಆಗಿದೆ ಅಂತ ಅರ್ಥ. ಈಗ ಏನು ಮಾಡಬೇಕಂದ್ರೆ ನೋಡಿ ತೋರಿಸ್ತಾ ಇದ್ದೀನಲ್ಲ, ನಿಮ್ಮ ಏನು ಇದೆ ಈ ರೀತಿಯಾಗಿ ಮಾಡಿಕೊಂಡ್ರೆ ಬೇಗನೆ ಆಗುತ್ತೆ. ಈಗ ಚೆನ್ನಾಗಿ ಅದು ಒಂದು ತರ್ಟಿ ಸೆಕೆಂಡ್ ಅಥವಾ ಒಂದು ನಿಮಿಷದಲ್ಲೇ ಅದು ಆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಬಿಸಿ ಇರುವಾಗಲೇ ಒಂದು ಪಾತ್ರೆಯಲ್ಲಿ ಒಂದು ಜರಡಿ ಇಟ್ಕೊಂಡ್ಬಿಟ್ಟು ಇದನ್ನು ಸೋಸ್ಕೋಬೇಕು. ಸೋದಿಸ್ಕೊಂಡ್ಬಿಟ್ಟು ಈ ನೀರನ್ನು ಸೈಡಲ್ಲಿ ಇಟ್ಕೊಂಡು ಈಗ ಏನು ಮಾಡೋಣ ಅಂದರೆ ಇದರಲ್ಲಿ ತಣ್ಣೀರನ್ನು ಒಂದು ಎರಡು ಗ್ಲಾಸಷ್ಟು ನೀರನ್ನು ಹಾಕಬೇಕು. ಯಾಕೆ ಅಂದರೆ ವಿನಿಗರ್ ಅಥವಾ ನೀವೇನಾದರೂ ನಿಂಬೆಹಣ್ಣಿನ ರಸ ಹಾಕಿದರೆ ಹುಳಿ ಅಂಶ ಎಲ್ಲ ಹೊರಗೆ ಹೋಗುತ್ತೆ ಅಂತ ಅಷ್ಟೇ. ಸೊ ಅದು ಎರಡರಿಂದ ಮೂರು ಗ್ಲಾಸ್ ಹಾಕಿ ತೊಳೆದು ಈಗ ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಹಿಂಡ್ಕೋಬೇಕು, ನೀರಿನ ಅಂಶ ಇರಲೇಬಾರ್ದು. ಒಂದು ಸ್ಪೂನಿಂದ ಚೆನ್ನಾಗಿ ನೀರೆಲ್ಲ ಹೋದ್ಮೇಲೆ ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಈಗ ಏನು ಮಾಡಬೇಕಂದ್ರೆ ಚೆನ್ನಾಗಿ ನೋಡಿ ನಾನು ಯಾವ ರೀತಿ ಕಲಿಸ್ತಾ ಇದ್ದೀನಿ ನೋಡಿ, ಒಂದು ಐದರಿಂದ ಹತ್ತು ನಿಮಿಷ ಆದರೂ ಬೇಕಾಗತ್ತೆ. ಯಾಕಂದರೆ ಇದು ಕರೆಕ್ಟಾಗಿ ಹೊಂದ್ಕೋಬೇಕು. ಏನಂದರೆ ಉಂಡೆ ಮಾಡುವಾಗ ಅದು ಬಿಟ್ಕೋಬಾರ್ದು, ಕುದಿಯುವಾಗ ಕೂಡ ಅದು ಆಚೆ ಬರಬಾರ್ದು. ಹಾಗಾಗಿ ನೋಡಿ ಇದು ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ನಾನು ಕೈಯಿಂದ ನಾನು ನೀವು ನೋಡಿರ್ಬೋದು ಯಾವ ರೀತಿ ಕಲಸಿದ್ದೀನಿ ಅಂತ, ಅದೇ ರೀತಿ ಕಲಿಸ್ಕೊಂಡು ಈಗ ಒಂದು ಮೀಡಿಯಮ್ ಸೈಜಲ್ಲಿ ಈ ರೀತಿ ರೌಂಡಾಗಿ ಶೇಪ್ ಮಾಡಿ ಸ್ವಲ್ಪ ಈ ಥರ ಪ್ರೆಸ್ ಮಾಡಬೇಕು. ಈಗ ಇದನ್ನು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಅದೇ ಥರ ನಾನು ನೋಡಿ ಈ ಥರ ರೌಂಡ್ ಶೇಪಲ್ಲಿ ಮಾಡಿ ಪ್ರೆಸ್ ಮಾಡಿ ಈ ಥರ ಒಂದೇ ಶೇಪಲ್ಲಿ ಇದ್ದರೆ ನೋಡಲಿಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಸಣ್ಣದು ದೊಡ್ಡದು ಎಲ್ಲ ಸೈಜ್ ಮಾಡಿದರೆ ನೋಡೋಕೆ ಚೆನ್ನಾಗಿರಲ್ಲ. ಹಾಗಾಗಿ ಒಂದೇ ಸೈಜಲ್ಲಿ ಮಾಡ್ಕೊಳ್ಳಿ, ಚಿಕ್ಕದು ಆದರೆ ಚಿಕ್ಕದು. ಇಲ್ಲಿ ನಾನು ಮೀಡಿಯಮ್ ಸೈಜಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಒಂದೇ ಶೇಪಲ್ಲಿ ಮಾಡಿ ನೋಡಿ ಈ ರೀತಿಯಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕಂದ್ರೆ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿ ಇಟ್ಕೊಂಡು ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿ ಇದರಲ್ಲಿ ನಾನು ಮೊದಲು ಶುಗರ್ ಅಂದರೆ ಸಕ್ಕರೆನ ಹಾಕ್ತಾಯಿದ್ದೀನಿ. ಸಕ್ಕರೆ ಎಷ್ಟು ಹಾಕಬೇಕು ಅಂತ ಕ್ವಾ ನಿಮಗೆ ರುಚಿಗೆ ಅನ್ನೋಣ. ಕೆಲವರು ಸಕ್ಕರೆ ಸ್ವೀಟ್ ಜಾಸ್ತಿ ತಿಂತಾರೆ, ಜಾಸ್ತಿನೂ ಹಾಕ್ಕೋಬೋದು, ಕಡಿಮೆ ಕೂಡ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಕಪ್ಪಷ್ಟು ಮೊದಲು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕ್ಕೊಂಡು ಎರಡು ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಎಷ್ಟು ಹಾಕ್ಕೊಂಡಿರ್ತೀರೋ ಅದರ ಡಬಲ್ ಕ್ವಾಂಟಿಟಿಲಿ ನೀರನ್ನು ಹಾಕೋಬೇಕು. ಯಾಕಂದರೆ ಅದು ಆಮೇಲೆ ಕುದಿಯುವಾಗ ಅದರ ಕ್ವಾಂಟಿಟಿ ಕಮ್ಮಿ ಆಗುತ್ತೆ. ಹಾಗಾಗಿ ಸಕ್ಕರೆ ಹಾಕ್ಕೊಂಡು ಎರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ನಂತರ ಇದನ್ನು ಸಕ್ಕರೆ ಎಲ್ಲ ಕರಗೋ ತನಕ ಮಿಕ್ಸ್ ಮಾಡ್ಕೋಬೇಕು. ಸೊ ಈಗ ಸಕ್ಕರೆ ಎಲ್ಲ ಕರಗ್ತಾ ಇದೆ ನೋಡಿ. ಈಗ ಸಕ್ಕರೆ ಕರಗಿದ ಮೇಲೆ ಏನು ಮಾಡಬೇಕಂದ್ರೆ, ನಾವೇನು ರಸ್ಮಲೈ ಮಾಡಲಿಕ್ಕೆ ರೆಡಿ ಮಾಡಿಟ್ಟಿದ್ವಲ್ವ, ಸೊ ಅದನ್ನು ಇದರಲ್ಲಿ ಹಾಕಬೇಕು, ಶುಗರ್ ಸಿರಪಲ್ಲಿ ಹಾಕಬೇಕು. ಶುಗರ್ ಕುದಿ ಬಂದ ತಕ್ಷಣವೇ, ಅಂದರೆ ಸಕ್ಕರೆ ಕರಗಿದ ತಕ್ಷಣವೇ ಹಾಕಬೇಕು. ಸೊ ನೋಡಿ, ಎಲ್ಲ ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅದೇನು ಕುದಿಯುವಾಗ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಳ್ಳಿ. ಆಮೇಲೆ ಲೋ ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಇದನ್ನು ಕುದಿಸ್ಕೋಬೇಕು. ಅಂದರೆ ಒಡೆಯೋ ಚಾನ್ಸಸ್ ಇರುತ್ತೆ ಕೆಲವೊಂದು ಸಲ. ಹಾಗಾಗಿ ಈ ರೀತಿ ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಎಲ್ಲೂ ಕೂಡ ಒಡೆಯಲ್ಲ, ಪರ್ಫೆಕ್ಟಾಗಿ ಬಂದಿದೆ. ಎಲ್ಲ ಡಬಲ್ ಸೈಜಿಗೆ ಬಂದಿದೆ. ಸ್ವಲ್ಪ ನಿಧಾನಕ್ಕೆ ಸ್ವಲ್ಪ ಕುದ್ದ ನಂತರ ಒಂದು ಸ್ಪೂನಿಂದ ನಿಧಾನಕ್ಕೆ ಈ ರೀತಿ ಶುಗರ್ ಸಿರಪನ್ನು ಅದ್ರ ಮೇಲೆ ಹಾಕಿ ನೋಡಿ, ಈ ಥರ ನಾನು ಮಾಡ್ತಾ ಇದ್ದೀನಲ್ಲ, ಈ ಥರ ಮಾಡ್ಕೊಳ್ಳಿ. ಸೊ ಈಗ ಸಿಮ್ಮಲ್ಲೇ ಇದೆ ಅಲ್ವಾ, ಇನ್ನೊಂದು ಹತ್ತು ನಿಮಿಷ ಅದು ಕುದಿಬೇಕು. ಒಟ್ಟು ನಾನು ಒಂದು ಇಪ್ಪತ್ತು ನಿಮಿಷ ಅದನ್ನು ಶುಗರ್ ಸಿರಪಲ್ಲಿ ಕುದಿಸಲಿಕ್ಕೆ ಇಟ್ಟಿದ್ದೆ. ಸೊ ಇನ್ನೊಂದು ಹತ್ತು ನಿಮಿಷ ಆ ಕಡೆ ನಾನು ಸಿಮ್ಮಲ್ಲಿಟ್ಟು ಕುದಿಲಿಕ್ಕೆ ಇಟ್ಟಿದ್ದೀನಿ. ಈಗ ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡು ಅರ್ಧ ಲೀಟ್ರಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ಒಂದು ಒನ್ ಫಿಫ್ಟಿ ಅಥವಾ ಟೂ ಹಂಡ್ರೆಡ್ ಗ್ರಾಮಷ್ಟು ನೀವು ಸಕ್ಕರೆನ ಹಾಕ್ಕೋಬೋದು. ಹೇಳಿದ್ನಲ್ವ, ನಿಮ್ಮ ರುಚಿಗೆ ಅಂದರೆ ಸಿಹಿಗೆ ಕೆಲವರು ಹೆಚ್ಚು ತಿಂತಾರೆ, ಕೆಲವರು ಕಡಿಮೆ ತಿಂತಾರೆ. ಇದು ಮನೆಯಲ್ಲೇ ಮಾಡ್ತಾ ಇರೋದ್ರಿಂದ ಹೆಚ್ಚು ಕಡಿಮೆ ಶುಗರನ್ನು ನೀವು ನೋಡಿ ಹಾಕ್ಕೋಬೋದು. ಈಗ ಹಾಲು ಕುದಿಯೋ ಟೈಮಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತರಷ್ಟು ಸ್ಯಾಫ್ರನ್ ಅಂದರೆ ಕೇಸರಿ ದಳನ ಹಾಕ್ಕೊಳ್ತಾ ಇದ್ದೀನಿ. ಇದು ನ್ಯಾಚುರಲ್ ಕಲರ್ ಬರುತ್ತೆ, ಹಾಗಾಗಿ ಯಾವುದೇ ಕಲರ್ ಫುಡ್ ಕಲರ್ ಎಲ್ಲ ನಾನು ಯೂಸ್ ಮಾಡ್ತಾ ಇಲ್ಲ. ನೋಡಿ, ಕಲರ್ ಕೂಡ ಬಿಟ್ಕೊಳ್ತಾ ಇದೆ. ಈಗ ನಾಲ್ಕರಿಂದ ಐದು ಏಲಕ್ಕಿ ಪುಡಿ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೆ. ಏಲಕ್ಕಿ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಇದು ಒಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಇದನ್ನು ಕುದಲಿಕ್ಕೆ ಬಿಡಬೇಕು. ಹಾಲು ಸ್ವಲ್ಪ ಕಡಿಮೆ ಆಗಬೇಕು ಕುದ್ದು ಕುದ್ದು. ಇಲ್ಲಿ ನೋಡಿ, ಈ ಏನಂದರೆ ಇದು ಕೂಡ ಸ್ವಲ್ಪ ಶುಗರ್ ಸಿರಪ್ ಕಡಿಮೆ ಆಗ್ತಾ ಇದೆ. ಅದು ಕುದ್ದು ಕುದ್ದು ಶುಗರ್ ಸಿರಪ್ ಎಲ್ಲ ಅದು ಹೀರ್ಕೋಬೇಕು. ಸೊ ಈಗ ಇದು ಪರ್ಫೆಕ್ಟಾಗಿ ಆಗಿದೆ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಇದನ್ನು ಸೈಡಲ್ಲಿ ಇಟ್ಕೊಳ್ತೀನಿ. ಹಾಗೆ ಇದನ್ನು ಹಾಲು ಚೆನ್ನಾಗಿ ಕುದೀತಾ, ನಾನು ಹೇಳಿದ್ನಲ್ಲ, ಒಂದು ಹತ್ತರಿಂದ ಹದಿನೈದು ನಿಮಿಷ ಆದರೂ ಬೇಕಾಗತ್ತೆ ಇದು ಕುದಿಯುವಾಗ. ನೋಡಿ, ಕೇಸರಿ ದಳ ಎಲ್ಲ ಕಲರ್ ಬಿಟ್ಕೊಳ್ತು. ಈಗ ಸ್ವಲ್ಪ ಗೋಡಂಬಿ ಬಾದಾಮಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಪಿಸ್ತಾ, ಇದನ್ನೆಲ್ಲ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೋಬೇಕು. ಮೊದಲು ಕಡಿಮೆ ಪ್ರಮಾಣದಲ್ಲಿ ಇದರಲ್ಲಿ ಹಾಕ್ಕೊಂಡು ಕುದಿಸ್ತೀನಿ. ಇದನ್ನು ನೀವು ತಿಂತಾ ಇರ್ತೀರಲ್ಲ, ಮಧ್ಯೆ ಮಧ್ಯದಲ್ಲಿ ಅದು ಸಿಗ್ತಾಯಿದ್ರೆ ತುಂಬ ರುಚಿಯಾಗಿರುತ್ತೆ. ಸೊ ಅದನ್ನೆಲ್ಲ ಹಾಕ್ಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ನೀವು ಎಷ್ಟು ಕುದಿಸ್ತೀರೋ ಈ ಹಾಲನ್ನು ಅಷ್ಟು ರುಚಿ ಇರುತ್ತೆ ಅಂತ. ಸ್ವಲ್ಪ ತಿಕ್ಕಾಗಬೇಕಷ್ಟೇ, ಗಟ್ಟಿ ಆಗಬೇಕು. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಈಗ ಒಂದು ಪಾತ್ರೆಯಲ್ಲಿ ನಾನು ಬಿಸಿ ಇರುವಾಗಲೇ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳಿ, ತಣ್ಣಗಾಗಲಿಕ್ಕೆ ಬಿಡಬಾರ್ದು. ಈಗ ಏನು ಮಾಡಬೇಕಂದ್ರೆ ಈ ರಸ್ಮಲೈ ಮಾಡಿದ್ದು ಇಟ್ಟಿದ್ದೀವಲ್ವ, ಸೊ ಅದನ್ನು ಈ ಇದನ್ನು ಇದರಲ್ಲಿ ಹಾಕಬೇಕು, ಡಿಪ್ ಮಾಡಬೇಕು. ಬಿಸಿ ಇರುವಾಗಲೇ ಹಾಕಬೇಕು, ತಣ್ಣಗಿರುವಾಗಲೆಲ್ಲ ಹಾಕಬೇಡಿ. ಯಾಕಂದರೆ ಅದೆಲ್ಲ ಆ ಸಿರಪ್ ಎಲ್ಲ ಅದು ಹೀರ್ಕೋಬೇಕು. ಹಾಗಾಗಿ ಬಿಸಿ ಇರುವಾಗ ನಾನು ನೋಡಿ ಒಂದೊಂದೇ ತೆಗೆದುಬಿಟ್ಟು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ.
ಈ ಥರ ಎಲ್ಲ ಹಾಕ್ಕೊಂಡ್ಬಿಟ್ಟು ಒಂದು ಟೂ ಅವರ್ಸ್ ಎರಡು ಗಂಟೆಗಳ ಕಾಲ ಇದನ್ನು ಹಾಗೆ ಬಿಡಬೇಕು. ಮೊದಲು ಇದನ್ನೆಲ್ಲ ಹಾಕಿ ಮೊದಲು ಸ್ವಲ್ಪ ಎಲ್ಲ ಡಿಪ್ ಮಾಡಿ ಅದೆಲ್ಲ ರಸ ಹೀರ್ಕೊಂಡ್ರೆ ಅದು ರಸ್ಮಲೈ ತಿನ್ನುವಾಗ ಜ್ಯೂಸಿಯಾಗಿರುತ್ತೆ, ರುಚಿ ಕೂಡ ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲ ಹಾಕ್ಕೊಂಡಿದ್ದೀನಲ್ವ, ಈಗ ಏನು ಮಾಡಬೇಕಂದ್ರೆ ಸ್ವಲ್ಪ ಒಂದು ಎರಡು ಟೀ ಸ್ಪೂನಷ್ಟು ಹೆಚ್ಚಿರುವಂತಹ ಗೋಡಂಬಿ, ಒಂದು ಎರಡು ಟೀ ಸ್ಪೂನಷ್ಟು ಹೆಚ್ಚಿರುವಂತಹ ಬಾದಾಮಿ ಮತ್ತು ಸ್ವಲ್ಪ ಪಿಸ್ತಾ ಮೇಲೆ ಈ ಥರ ಹಾಕ್ಕೊಳ್ಳಿ. ನೋಡ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ, ರುಚಿ ಕೂಡ ಸೂಪರ್ ಅಂತ ಹೇಳ್ಬೋದು. ಈಗ ಏನು ಮಾಡಬೇಕಂದ್ರೆ ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ಹೊರಗೆ ಇಟ್ಟು ನಂತರ ನಾನು ಇದನ್ನು ಫ್ರಿಜ್ಜಲ್ಲಿ ಇಡ್ತೀನಿ. ಫ್ರೀಝರಲ್ಲೆಲ್ಲ ಇಡಬಾರ್ದು, ಫ್ರಿಜ್ಜಲ್ಲಿ ಇಟ್ಟು ಎರಡು ತಾಸು ನಂತರ ನಾನೀಗ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ನ್ಯಾಚುರಲ್ ಆ ಕೇಸರಿದು ಕಲರ್ ಬಂದಿದೆ ಅಲ್ವಾ. ಆ ಕೇಸರಿ ದಳ ಕಲರು ತುಂಬ ಚೆನ್ನಾಗಿ ಬಂದಿದೆ, ರುಚಿ ಮಾತ್ರ ಸೂಪರಾಗಿರುತ್ತೆ. ಈ ರಸ್ಮಲೈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Bye.